ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಭಾರ್ಗವಿ, ಬೃಂದ ಇಬ್ರು ಕೂಡ ಕೋರ್ಟಿನ ಹಾಲ್ನಲ್ಲಿ ನಿಜಕ್ಕೂ ಕೂಡ ಒಂದು ದೊಡ್ಡ ಫೈಟನ್ನೇ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದರ ನಡುವೆ ಏನೆಲ್ಲ ನಡೀತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕೊನೆಗೂ ಕೂಡ ಅರ್ಜುನ್ ಮಾತಿಗೆ ಹೋಗೊಟ್ಟು ಭಾರ್ಗವಿಗೋಸ್ಕರ ರವೀಂದ್ರ ಭಟ್ಕಳ್ ಅವರು ಮತ್ತೆ ಕೋರ್ಟ್ಗೆ ಹೋಗೋದಕ್ಕೆ ಒಪ್ಕೊಂಡಿದ್ದಾರೆ. ಇಲ್ಲಿ ರವೀಂದ್ರ ಭಟ್ಕಳ್ ಕೋರ್ಟ್ಗೆ ಹೋಗೋದಕ್ಕೆ ಒಪ್ಕೊಂಡಿದ್ದೇ ತಡ, ನಿಜಕ್ಕೂ ಸಾಕಷ್ಟು ಜನರಿಗೆ ನಡುಕ ಶುರುವಾಗಿದೆ. ಅದರಲ್ಲೂ ಗಂಗಾ ಅಂತಕ್ಕಂಥ ಅನಾಮಿಕ ಲೇಡಿಗಂತೂ ನಿಜಕ್ಕೂ ಕೂಡ ದೊಡ್ಡ ನಡುಕನೇ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಈ ಕಡೆ ಆಲ್ರೆಡಿ ಶಕ್ತಿ ಪ್ರಸಾದ್ ಜೆ.ಪಿ ಪಾಟೀಲ್ಗೆ ಕಾಲ್ ಮಾಡಿ, ಏನಾದರೂ ನನಗೆ ತೊಂದರೆ ಆಯಿತು ರವೀಂದ್ರ ಭಟ್ಕಳಿಂದ ಅಂದರೆ ಖಂಡಿತ ನಿನ್ನ ಸಹಿತ ಜೈಲಿಗೆ ಕರ್ಕೊಂಡು ಹೋಗ್ತೀನಿ, ನಿನ್ನ ಸಾಮ್ರಾಜ್ಯವನ್ನ ಕೂಡ ನೆಲಸಮ ಮಾಡ್ತೀನಿ. ಎಲ್ಲರೂ ಅನ್ಕೊಂಡಿದ್ದಾರೆ ನಾನು ಖಳನಾಯಕ ಅಂತ, ನನ್ನಿಂದ ನೀನು ಹಾಳಾಗಿದ್ಯಾ ಅಂತ. ಆದರೆ ಪಾಪ ಯಾರಿಗೂ ಗೊತ್ತಿಲ್ಲ ನೀನು ಕೋಟ್ ಹಾಕೊಂಡಿರೋ ಎಂಥ ದುಷ್ಟ ಅಂತ. ನಿಜಕ್ಕೂ ರಿಯಲ್ ವಿಲನ್ ನೀನೇ, ನೀನೇ ದೊಡ್ಡ ಖಳನಾಯಕ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಅದನ್ನ ನಾನು ರಿವೀಲ್ ಮಾಡಬೇಕಾಗತ್ತ ಅಂತ ಹೇಳಿ ಜೆ.ಪಿ ಪಾಟೀಲನ್ನ ಕೂಡ ಎಚ್ಚರಿಸಿದ್ದಾರೆ. ಇದರ ನಡುವೆ ಗಂಗಾ ಅಂತಕ್ಕಂಥ ಅನಾಮಿಕ ಲೇಡಿ ಶಕ್ತಿ ಪ್ರಸಾದ್ಗೆ ಕಾಲ್ ಮಾಡಿದ್ದಾರೆ. ಶಕ್ತಿ, ಜೆ.ಪಿ ಪಾಟೀಲ್ ನಂತಹ ಮಹಾನ್ ಘಟಾನುಘಟಿಗಳ ಸೂತ್ರಧಾರಿನ ಈ ಗಂಗಾ ಅಂತ ಹೇಳಿ ಹೇಳ್ಬೋದು. ಜೊತೆಗೆ ಏನ್ ಶಕ್ತಿ, ರವೀಂದ್ರ ಭಟ್ಕಳ್ ಮತ್ತೆ ಕೇಸನ್ನ ರಿಓಪನ್ ಮಾಡ್ತಿದ್ದಾನೆ, ಜೆ.ಪಿ ಪಾಟೀಲ್ ಏನ್ ಮಾಡ್ತಿದ್ದಾನೆ, ಅವನ ಕತೆ ಮುಗಿಸ್ಬಿಡ್ಲಾ ಅಂತ ಕೇಳ್ತಾರೆ. ಏನೋ ಒಂದು ಕೇಸ್ ಓದಿದ್ದಾನೆ, ಖಂಡಿತ ಎಚ್ಚೆತ್ಕೋತಾನೆ ಅಂತ ಕೂಡ ಶಕ್ತಿ ಅವರು ಹೇಳ್ತಾರೆ. ಜೊತೆಗೆ ರವೀಂದ್ರ ಭಟ್ಕಳ್ ಅವರು ಯಾವುದೇ ಕೇಸನ್ನ ಕೂಡ ಈಗ ತಗೋತಿಲ್ಲ, ನಿಮ್ಮ ಕೊನೆಯ ಕೇಸಿನ ಬಗ್ಗೆ ನೀವು ಯೋಚನೆನೇ ಮಾಡಬೇಡಿ, ನನ್ನ ಮಗ ಇಡೀ ಮನೆ ಜಾಲಾಡಿಸಿ ಬಂದಿದ್ದಾನೆ, ಯಾವುದೇ ರೀತಿಯ ಕೇಸ್ ಫೈಲ್ಸ್ ಕೂಡ ಅಲ್ಲಿಲ್ಲ, ಖಂಡಿತ ನೀವು ಯಾಕೆ ಯೋಚನೆ ಮಾಡ್ತೀರಾ ಗಂಗಾ, ನೀವು ಯೋಚನೆನೇ ಮಾಡಬೇಡಿ, ನಾವಿದ್ದೀವಿ, ಎಲ್ಲವನ್ನ ಕೂಡ ನೋಡ್ಕೋತೀವಿ ಅಂತ ಹೇಳ್ತಾರೆ. ಖಂಡಿತ ನಿನ್ನ ಮಾತನ್ನ ನಂಬಿ ನಾನು ಸುಮ್ಮನಿದ್ದೀನಿ, ಹೆಚ್ಚು ಕಡಿಮೆ ಆಯಿತು ಅಂದರೆ ಖಂಡಿತವಾಗ್ಲೂ ನಿಮ್ಮನ್ನಂತೂ ನಾನು ಉಳಿಸೋದಿಲ್ಲ, ಏನು ಮಾಡ್ತೀನಿ ಅಂತ ಗೊತ್ತಿದೆ ಅಲ್ವಾ ಅಂತ ಹೇಳಿ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟು ಕಾಲ್ ಕಟ್ ಮಾಡ್ತಾರೆ. ತದನಂತರ ವಿಕಿ ಬಂದು ಯಾರಪ್ಪ ಅದು, ಯಾಕೆ ಅಷ್ಟು ಭಯ ಭೀತರಾಗಿದ್ರಿ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ರ. ನೋಡು ವಿಕಿ, ಈಗ ನೀನು ಮಂತ್ರಿ ಆಗಬಹುದು, ಖಂಡಿತ ನೀನು ದೊಡ್ಡ ಸ್ಥಾನಕ್ಕೆ ಹೋಗ್ತೀಯ, ಆಗ ನನ್ಗೇನು ಹೇಳ್ತೀನೋ ಅದನ್ನ ಪ್ರಶ್ನೆ ಮಾಡಿದೆ, ಯಾಕೆ ಏನು ಅಂದೆ ಎಲ್ಲವನ್ನ ಕೂಡ ಮಾಡ್ತಾ ಹೋಗು ಅಂತ ಹೇಳ್ತಾರೆ. ಖಂಡಿತಪ್ಪ, ಹಾಗಿದ್ರೆ ಯಾರದು ಏನು ಅಂದಾಗ, ನೋಡು ನೀನು ಫಸ್ಟು ನಾನು ಹೇಳ್ದಾಗೆ ಮಾಡು, ನೀನು ಒಂದು ಸ್ಥಾನಕ್ಕೆ ಹೋಗು, ಅವರೇ ಖಂಡಿತ ನಿನ್ಗೆ ಎಲ್ಲವನ್ನ ಕೂಡ ಮಾಡಿಕೊಡ್ತಾರೆ, ಆ ನಂತರ ನಿನಗೆ ಗೊತ್ತಾಗತ್ತೆ ಯಾರು ಏನು ಅಂತ. ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಯಾಕೆ ಏನು ಏನು ಪ್ರಶ್ನೆ ಮಾಡಬೇಡ, ನಿನ್ನನ್ನು ಮಂತ್ರಿ ಮಾಡೋದು ಎಲ್ಲವೂ ಕೂಡ ಅವ್ರಿಗೆ ಸಂಬಂಧಪಟ್ಟಿರತ್ತೆ, ನೀನೇನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಜಸ್ಟ್ ನಾನು ಹೇಳ್ದಾಗ ಮಾಡು ಅಂತ ಹೇಳ್ತಾರೆ. ಖಂಡಿತ ಅಪ್ಪ, ನೀವೇನು ಯೋಚನೆ ಮಾಡಬೇಡಿ, ನೀವು ಹೇಳ್ದಾಗ ನಾನು ಮಾಡ್ತೀನಿ ಅಂತ ಕೂಡ ವಿಕ್ಕಿ ಹೇಳ್ತಾರೆ. ಇತ್ತ ಕಡೆ ನಿರ್ಮಲಾ ಪಾಟೀಲ್ ಅವರು ತನ್ನ ಮಗ ಅರ್ಜುನನ ಫೋಟೋವನ್ನ ನೋಡ್ಕೊಂಡು ತುಂಬಾನೇ ಡಿಸ್ಟರ್ಬ್ ಆಗ್ತಿದ್ದಾರೆ, ಎಮೋಷನ್ ಆಗ್ತಿದ್ದಾರೆ. ಅದರ ನಡುವೆ ಅಲ್ಲಿಗೆ ರುದ್ರ ಅವರು ಬರ್ತಾರೆ. ಏನಕ್ಕ ಅರ್ಜುನ್ ಫೋಟೋ ನೋಡ್ಕೊಂಡು ಕಣ್ಣೀರು ಹಾಕ್ತಿದ್ರ, ಅರ್ಥ ಆಗತ್ತೆ ಮಗನ ಬಿಟ್ಟು ಬದುಕೋದು ಎಷ್ಟು ಕಷ್ಟ ಅಂತ, ನೀವು ಯಾಕೆ ಈ ರೀತಿ ಸುಮ್ಮನಿದ್ರ, ಅರ್ಜುನ್ ಮತ್ತೆ ಭಾರ್ಗವಿಯನ್ನ ಮನೆ ಕರ್ಸೋದಲ್ವಾ ಅಂದಾಗ, ಏನು ಆ ಭಾರ್ಗವಿಯನ್ನ ಕರೆಸ್ಬೇಕಾ, ಭಾರ್ಗವಿಯಿಂದಾನೇ ಇಷ್ಟೆಲ್ಲ ಆಗಿರೋದು, ನಮ್ಮ ಅರ್ಜುನ್ ಆ ರೀತಿ ಇರಲೇ ಇರಲಿಲ್ಲ, ನಮ್ಮ ವಿರುದ್ಧವಾಗಿ ಮಾತಾಡ್ತಾನೆ ಇರಲಿಲ್ಲ, ಆದರೆ ಇವತ್ತು ಭಾರ್ಗವಿ ಕಾರಣಕ್ಕಾಗಿ ಎಷ್ಟೆಲ್ಲ ನಡ್ಕೋತಿದ್ದಾನೆ ನಮ್ಮ ವಿರುದ್ಧವಾಗಿ ಅಂತ ನಿರ್ಮಲ್ ಅವರು ಹೇಳಿದಾಗ, ಏನದ್ಕೆ ಮೊದಲು ಕೂಡ ಅವನು ಇದೇ ರೀತಿಯಾಗಿ ಇದ್ದ ಅಲ್ವಾ, ಅವನಿಗೆ ಏನು ಸರಿ ಅನ್ಸುತ್ತೋ ಅವನು ಅದನ್ನೇ ಮಾಡ್ತಿದ್ದ, ನ್ಯಾಯ ಧರ್ಮ ಅಂತ ಹೇಳ್ತಿದ್ದ. ಭಾರ್ಗವಿ ಬಂದ್ಮೇಲೆ ಈ ರೀತಿ ಆಯಿತು ಅಂದರೆ ಖಂಡಿತ ನಾನು ಒಪ್ಪೋದಿಲ್ಲ. ಭಾರ್ಗವಿ ನಿಜವಾಗ್ಲೂ ತುಂಬ ಒಳ್ಳೆ ಹುಡುಗಿ, ನಿಮಗೆ ಆ ರೀತಿ ಅನ್ನಿಸ್ತದೆ ಅಷ್ಟೇ. ದಯವಿಟ್ಟು ನೀವು ಅರ್ಜುನ್ ಮತ್ತು ಭಾರ್ಗವಿಯನ್ನ ಮನೆ ಕರೀರಿ ಅಂದಾಗ ನಾನು ಕೂಡ ನನ್ನ ಮಗನ ಮನೆ ಕರೆದೆ, ಆದರೆ ಭಾರ್ಗವಿ ಬರ್ದೆ ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟ ಅಂತ ಹೇಳಿದಾಗ ನೀವು ಕೂಡ ಹಾಗೇನೆ ಅಲ್ವಾ? ನಿಜಕ್ಕೂ ನಿಮ್ಮ ಮೇಲೂ ಕೂಡ ಜೆ.ಪಿ ಭಾವಂಗೆ ಪ್ರೀತಿ ಇದೆ, ನಿಮ್ಮನ್ನ ಅವ್ರು ಹೇಗೆ ಕಾಪಾಡ್ಕೋತಾರೋ ಅರ್ಜುನ್ ಕೂಡ ಅವನ ಹೆಂಡತಿನ ಹಾಗೆ ಕಾಪಾಡ್ಕೋತಾನಲ್ವಾ? ನಮ್ಗಾಗಲ್ಲ ಅನ್ನೋ ಕಾರಣಕ್ಕೆ ಅವ್ನು ಮಾಡಿದ್ದೆಲ್ಲ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ ಅಲ್ವಾ? ಅದ್ರಲ್ಲಿ ಏನಿದೆ ತಪ್ಪು ಅವನ ಹೆಂಡತಿನ ಕಾಪಾಡ್ಕೊಳ್ಳೋದ್ರಲ್ಲಿ? ಖಂಡಿತ ದಯವಿಟ್ಟು ನಿಮ್ಮ ಮನಸ್ಸಲ್ಲೂ ತುಂಬ ನೋವಿದೆ, ಭಾವನ ಮನಸ್ಸಲ್ಲೂ ಕೂಡ ಅದೇ ಪ್ರೀತಿ ನೋವಿದೆ ಅಂತ ಗೊತ್ತದೆ. ಅಂದಮೇಲೆ ನಿಜಕ್ಕೂ ಆ ಬೇಜಾರನ್ನ ಮರೆತು ಪ್ರೀತಿಯಿಂದ ನೀವು ಮನೆ ಕರಿಬಹುದಲ್ವಾ ಅಂತ ಹೇಳಿ ರುದ್ರ ಅವರು ನಿರ್ಮಲಾ ಅವರ ಮನಸ್ಥಿತಿಯನ್ನ ಚೇಂಜ್ ಮಾಡ್ತಿರ್ತಾರೆ, ಅವ್ರಿಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿರ್ತಾರೆ. ಇನ್ನೇನು ನಿರ್ಮಲಾ ಅವರ ಮನಸ್ಥಿತಿ ಬದಲಾಗಬೇಕು ಅನ್ನೋದ್ರ ಒಳಗಡೆ ಬೃಂದ ಅಲ್ಲಿಗೆ ಬರ್ತಾಳೆ. ಬಂದಿದ್ದೆ ಏನತ್ತ ಭಾರ್ಗವಿನ ಮನೆ ಕರ್ಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಅತ್ತೆ ತಲೆನ ಬ್ರೈನ್ ವಾಶ್ ಮಾಡ್ತಿದ್ರ ನೀವು ಅಂದಾಗ, ನಾನೇನು ತಪ್ಪು ಮಾಡ್ತಿಲ್ವಲ್ಲ, ನಾನು ನಿಜಾನೇ ಹೇಳ್ತಿದ್ದೀನಿ ಅಂತ ರುದ್ರ ಅವರು ಹೇಳ್ತಾರೆ. ನಿಮ್ಮ ಬೆಳೆಕಾಳನ್ನು ಬೇಯಿಸ್ಕೋಬೇಕು ಅನ್ನೋ ಕಾರಣಕ್ಕೆ, ನಿಮ್ಮ ಮಗಳು ಗಂಡನ ಮನೆಗೆ ಹೋದ್ಲು ಅನ್ನೋ ಕಾರಣಕ್ಕೆ, ಇಲ್ಲಿ ಭಾರ್ಗವಿನ ಕರೆಸ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಅತ್ತೆ ತಲೆ ಬ್ರೈನ್ ವಾಶ್ ಮಾಡ್ತಿದ್ರ ಅಲ್ವಾ? ನಿಮ್ಮ ಮಗಳು ಗಂಡನ ಮನೆಗೆ ಹೋಗೋದಕ್ಕೆ ನಾನು ಕಾರಣ ಅನ್ನೋದನ್ನ ಮರ್ತು ಬಿಟ್ರ ನೀವು? ನಾನು ಯಾವತ್ತೂ ಉಂಡು ಮನೆಗೆ ದ್ರೋಹ ಬಗೆಯೋಳಲ್ಲ ಅಂತ ಬೃಂದ ಹೇಳಿದಾಗ ನನಗೂ ಕೂಡ ಗೊತ್ತದ, ನೀನು ಮಾಡಿರೋದನ್ನ ನಾನು ಮರ್ತೂ ಇಲ್ಲ, ಜೊತೆಗೆ ಯಾರ್ಯಾರು ಒಳ್ಳೇದು ಮಾಡಿದ್ದಾರೆ ಅನ್ನೋದನ್ನ ಕೂಡ ನಾನು ನೆನ್ಪಿಟ್ಕೊಂಡಿದ್ದೀನಿ ಅಂತ ಹೇಳಿ ರುದ್ರ ಅವರು ಹೇಳ್ತಾರೆ. ಇನ್ನು ಅಕ್ಕ ನಿಮ್ಮಿಷ್ಟ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಬೃಂದ ನಿರ್ಮಲ ಅವ್ರನ್ನ ಯಾವುದೇ ಕಾರಣಕ್ಕೂ ಅತ್ತ ರುದ್ರ ಅತ್ತೆ ಮಾತು ಕಟ್ಕೊಂಡು ನೀವು ಅರ್ಜುನ ಮತ್ತೆ ಭಾರ್ಗವಿಯನ್ನ ಮನೆ ಕರಿಬೇಡಿ, ಅವಳು ಈ ಮನೆಯಲ್ಲಿ ಎಷ್ಟೆಲ್ಲ ಮಾಡಿದ್ದಾರೆ, ಮಾವನ ಮನಸ್ಸಿಗೆ ನೋವಾಗೋದು ಅವಮಾನ ಆಗೋದು ನಿಮ್ಗೆ ಇಷ್ಟನಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾಳೆ ಬೃಂದ. ಅದಕ್ಕೆ ನಿರ್ಮಲ ಅವರು ಖಂಡಿತ ಇಲ್ಲ ಅಂತ ಹೇಳ್ತಾರೆ. ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಸಮಾಧಾನ ಪಡಿಸ್ತಾಳೆ. ಇತ್ತ ಕಡೆ ಅರ್ಜುನ ಭಾರ್ಗವಿಗೆ ಒಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ. Because Ravindra Bhatkal ಅವರ ಹೆಸರಿನ ಬೋರ್ಡಿನ ಕೆಳಗಡೆ ಅವರ ಒಂದು ಕ್ವಾಲಿಫಿಕೇಶನ್ ಬರೆದು ಮನೆ ಮುಂದೆ ಹಾಕಿದ್ದಾರೆ. ಅದನ್ನ ನೋಡಿದ್ದೆ ಭಾರ್ಗವಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ಬಿಡುತ್ತೆ. Thanks Arjun, ನಿಮಗೆ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗೋದಿಲ್ಲ. ನಿಜಕ್ಕೂ ಕೂಡ ನೀವು ನನ್ನ ಅಪ್ಪನ ಮತ್ತೆ ಕೋರ್ಟಿಗೆ ಕರ್ಕೊಂಡು ಹೋಗೋದಕ್ಕೆ ಎಷ್ಟೆಲ್ಲ ಟ್ರೈ ಮಾಡಿದ್ರಿ. ನಾನು ಕೂಡ ಖಂಡಿತವಾಗ್ಲೂ ಎರಡು ಮನೆಯನ್ನ ಒಂದು ಮಾಡೋದಕ್ಕೆ ಖಂಡಿತ ಆದಷ್ಟು ನನ್ನ ಪ್ರಯತ್ನವನ್ನು ನಾನು ಪಟ್ಟೆ ಪಡ್ತೀನಿ ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳ್ತಿದ್ದಾಳೆ. ತದನಂತರ ಇಲ್ಲಿ ಅರ್ಜುನ ರೂಮಲ್ಲಿ ಇರಬೇಕಿದ್ರೆ ಅಲ್ಲಿಗೆ ರವೀಂದ್ರ ಭಟ್ಕಳ್ ಅವರು ಬರ್ತಾರೆ. ಮಗು ಕಳವಾಗಿರೋ ತಂದೆ ತಾಯಿಯನ್ನ ಕರ್ಕೊಂಡು ಅಲ್ಲಿಗೆ ಬರ್ತಾರೆ. ಬಂದಿದ್ದೆ ಇಲ್ಲಿ ಅಳಿಯಂದ್ರೆ ಇವರ ಮಗು ಕಳೆದು ಹೋಗಿದೆ, ನೀವು ಮೊದಲು ಕೇಸ್ ಹಾಕಬೇಕು, ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಕೇಸ್ ತಗೋತಾ ಇಲ್ಲ ಅಂತೆಲ್ಲ ಹೇಳ್ತಾರೆ. ಅದ್ರ ನಡುವೆ ಅಲ್ಲಿಗೆ ಏನಾಯಿತು ಏನು ಅಂತ ಅರ್ಜುನ್ ವಿಚಾರಣೆ ಮಾಡ್ತಾರೆ. ನಮ್ಮ ಮಗು ಜೊತೆ ಇನ್ನೂ ಎರಡು ಮಗು ಕೂಡ ಕಳೆದೋಗಿದೆ ಅಂದಾಗ ನಿಮ್ಗೆ ಎಷ್ಟು ಮಕ್ಕಳು ಅಂತ ಕೇಳ್ತಾರೆ. ನನಗಿರುವುದೇ ಒಂದು ಮಗು, ಆದರೆ ಇನ್ನೂ ಎರಡು ಮಕ್ಕಳು ಇದೇ ತಿಂಗಳಲ್ಲಿ ಕಳೆದೋಗಿದೆ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿ ಅಚ್ಚರಿ ಆಗತ್ತಾ ಇಲ್ಲ, ಇದರಿಂದ ಬೇರೆ ಏನೂ ಇದೆ, ಖಂಡಿತ.
ಖಂಡಿತವಾಗ್ಲೂ ನಾವು ಇದನ್ನ ಸದೆ ಬಡಿಲೇಬೇಕು ಅಂತ ಹೇಳಿ ಹೇಳಿದಾಗ ಈ ಕಡೆ ಭಾರ್ಗವಿ, ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಅರ್ಜುನ್ ಈ ಕೇಸನ್ನ ತಗೊಳ್ಳೋದಿಲ್ಲ, ನಾನು ತಗೊಳ್ಳೋದಿಲ್ಲ, ನೀವೇ ತಗೋಬೇಕು ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವ್ರಿಗೆ ತಿಳಿಸ್ತಾರೆ. ಅವ್ರ ಕಷ್ಟ ನೋಡಿ, ಅವ್ರಿಗೆ ನಿಮ್ಮಿಂದ ಮಾತ್ರ ನ್ಯಾಯ ಕೊಡ್ಸೋಕ್ ಸಾಧ್ಯ, ನೀವು ತುಂಬ ಎಕ್ಸ್ಪೀರಿಯನ್ಸ್ ಇದ್ದೀರಪ್ಪ, ಇದಕ್ಕಿಂತ ಒಳ್ಳೆ ಕೇಸ್ ಬೇಕಾಗಿಲ್ಲ, ಇದು ತುಂಬಾನೇ ಸೀರಿಯಸ್ ಆಗಿದೆ ಕೇಸ್ ಅಂತ ಹೇಳಿದಾಗ ರವೀಂದ್ರ ಭಟ್ಕಳ್ ಅವರು ಕೂಡ ಯಾವುದೇ ರೀತಿಯ ದುಡ್ಡು ತಗೊಳ್ಳದೆ ಇಲ್ಲಿ ಆ ಕೇಸನ್ನ ಮಾಡೋದಕ್ಕೆ ಒಪ್ಕೋತಾರೆ. ಕೊನೆಗೂ ಫಸ್ಟ್ ಡೇ ಕೋರ್ಟ್ಗೆ ಹೋಗ್ತಿದ್ದಾರೆ. ಈ ಕಡೆ ಮತ್ತೊಮ್ಮೆ ಜೆ.ಪಿ. ಪಾಟೀಲ್ನ ಎದುರು ರವೀಂದ್ರ ಭಟ್ಕಳ್ ಅವರ ಹೋರಾಟ ಶುರುವಾಗ್ತದೆ. ಇತ್ತ ಕಡೆ ಭಾರ್ಗವಿ ಕೂಡ ಕೋರ್ಟ್ಗೆ ಬಂದದಾಳೆ. ಈ ಕಡೆ ಬೃಂದ ಗೊತ್ತಾಗ್ಬಿಟ್ಟಿದೆ ತನ್ನ ಅಪ್ಪನೇ ಮಾವನ್ ಮುಂದೆ ನಿಂತ್ಕೋತಿರುವುದು ಅಂತ. ಜೊತೆಗೆ ಭಯ ಕೂಡ ಶುರುವಾಗ್ಬಿಟ್ಟಿದೆ, ಏನಾದ್ರೂ ಮಾವ ಮತ್ತೆ ಅಪ್ಪನ ವಿರುದ್ಧ ಸೋತೋದ್ರೆ ಏನಪ್ಪಾ ಮಾಡುದು ಅಂತ. ಅದೇ ಕಾರಣಕ್ಕೆ ತುಂಬಾ ನಾಟಕ ಮಾಡಿಕೊಂಡು ಭಾರ್ಗವಿ ಹತ್ರ ಬಂದಿದೆ. ನೋಡು ಭಾರ್ಗವಿ, ಅಪ್ಪನ್ಗೆ ತುಂಬಾ ಕಷ್ಟ ಆಗತ್ತೆ, ಯಾಕಪ್ಪ ಬರ್ಬೇಕಿತ್ತು, ಏನಾದ್ರೂ ತೊಂದರೆ ಆದ್ರೆ ಏನ್ ಮಾಡುದು ಅಂದಾಗ, ಅಪ್ಪ ನಿಜವಾಗ್ಲೂ ಖುಷಿಯಾಗಿರೋದೆ ಕೋಟ್ ಹಾಕೊಂಡ್ಮೇಲೆ, ಅಪ್ಪಂಗೇನೂ ಆಗೋದಿಲ್ಲ, ನೀನು ಅಪ್ಪನ ಬಗ್ಗೆ ಕಾಳಜಿ ಮಾಡಬೇಕಾಗಿಲ್ಲ, ನೀನು ಎಂಥವಳು ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ ಅಂತ ಹೇಳಿದಾಗ, ಮಾವನ ಮುಂದೆ ಯಾವುದೇ ಕಾರಣಕ್ಕೂ ಯಾರು ಗೆಲ್ಲೋಕ್ಕಾಗೋದಿಲ್ಲ ಅಂದಾಗ ಇನ್ನು ಮುಂದೆ ಗೊತ್ತಾಗುತ್ತೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ, ಈ ಒಂದು ಕೇಸ್ ಯಾರ್ದಾಗತ್ತೆ ಅನ್ನೋದು ಅಂತ ಹೇಳಿ ಭಾರ್ಗವಿ ಸರಿಯಾಗಿ ಬೃಂದಾಗೆ ಟಕ್ಕರ್ ಕೊಡ್ತಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ.